ಪ್ರವಾಸಕ್ಕೆ ಹೊರಡ್ತಾರೆ.
ಅದನ್ನು ನಾನೇನು ಮಾತಾಡಕ್ಕೆ ಹೋಗಲ್ಲ. ಅದು ಚೀಫ್ ಮಿನಿಸ್ಟರ್ ಉಂಟು, ಅವರು ಶಾಸಕರಿಗೆ ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಏನು ಚರ್ಚೆ ಆಗಿಲ್ಲ. ನಾನು ನಿಮ್ಮ ಹತ್ರ ತಿಳ್ಕೊಳ್ತಾ ಇದ್ದೀನಿ ಹೊರತು ನನ್ನ ಹತ್ರ ಯಾರೂ ನನಗೇನು ಹೇಳಕ್ ಹೋಗಿಲ್ಲ.
ಸರ್, ಬೆಳಿಗ್ಗೆ ರಾಹುಲ್ ಗಾಂಧಿ ಅವರನ್ನೆಲ್ಲ ಭೇಟಿಯಾಗಿದ್ರಿ.
ಖಂಡಿತ ನಾನು ಡೆಲ್ಲಿಗೆ ಬಂದ ಮೇಲೆ ನಾನು ಎಲ್ಲರನ್ನೂ ಭೇಟಿ ಮಾಡಲೇಬೇಕಲ್ಲ. ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿ ಮಾಡಿದ್ದೀನಿ, ಪ್ರಿಯಾಂಕಾ ಗಾಂಧಿ ಅವ್ರನ್ನೂ ಭೇಟಿ ಮಾಡಿದ್ದೀನಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನೂ ಭೇಟಿ ಮಾಡಿದ್ದೀನಿ, ವೇಣುಗೋಪಾಲ್ನ ಭೇಟಿ ಮಾಡಿದ್ದೀನಿ, ಸುರ್ಜಿವಾಲನ್ನು ಭೇಟಿ ಮಾಡಿದ್ದೀನಿ, ಜಯಚಂದ್ರನ್ನು ಭೇಟಿ ಮಾಡಿದ್ದೀನಿ, ಎಲ್ಲರನ್ನೂ.
ಅಲ್ಲ, ಈಗ ಸಂಘರ್ಷದ ಸಂದರ್ಭ, ಹಂಗಾಗಿ ಈಗ ಭೇಟಿ ಆಗೋದು ಬಹಳ ಇದ್ರಲ್ಲಿ ಇರುತ್ತೆ ಸರ್, ಮಹತ್ವ ಇರುತ್ತೆ.
ಮಹತ್ವವನ್ನು ಪಡ್ಕೊಂಡಿದೆ ಅಂತ ತಾವು ಭೇಟಿಯಾಗಿದ್ದು ಸಾಕಷ್ಟು ಮಹತ್ವ ಪಡೆದುಕೊಂಡಿದೆ ಅಂತ.
ಈ ಬಾರಿ ಭೇಟಿ ಬಹಳ ಮಹತ್ವ ಪಡ್ಕೊಂಡಿದೆ.
ನೀವು ಅದಕ್ಕೆ ಹೊಸ ರೂಪಗಳು ಕಟ್ತಾ ಇದ್ದೀರಿ, ಬೇರೆಯವ್ರು ಕೊಡ್ತಾ ಇದ್ದಾರೆ. ನನಗೆ ಅದೇನಿಲ್ಲ. ನಮ್ಮ ಲೀಡರ್ಸು, ನಾವು ಬಂದಿರೋದೇ, ನಾವು ರಾಜಕಾರಣದಲ್ಲಿ ಇದ್ದೀವಿ, ನಾವು ರಾಜಕಾರಣ ಮಾಡಲೇಬೇಕು ನಾವು.
ಅದರ ಭೇಟಿ ಫಲಪ್ರದ ಆಗಿದೆ ಅಂತ, ಫಲಪ್ರದ ಆಯ್ತಾ ಅಂತ.
ಸಿ, ನನಗೆ ಯಾವತ್ತೂ ಯಶಸ್ಸು ಬಂದಿದೆ, ಸ್ವಲ್ಪ ಶ್ರಮ ಇರ್ತದೆ, ಫಲ ಸಿಗ್ತದೆ ಅಷ್ಟೇ.
Sir, any clarification yet from the High Command for the Chief Ministerial position, sir?
Did you get any clarity, sir, about?
We are not discussing anything on this. The party has a vision, it has a goal. Party success story is very more important. In the interest of the party, the party leadership is there. Rahulji, Khargeji and all our senior leaders are there. They will take a call whenever they want, feel fit in the interest of Karnataka and the country, they will take it.
Because of